Crab ಇಲ್ಲ ನಂಡು ಇಲ್ಲ ಏಡಿ ಅಂತ ಹೇಳೋದು, ಇದನ್ನು ಕ್ಲೀನ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ತಂದಿದ್ದೀನಿ. ತಂದಿರೋದನ್ನು ಫ್ರಿಜ್ಜಲ್ಲಿ ಒಂದು ಅರ್ಧ ಗಂಟೆ ಇಟ್ಟು ಮತ್ತು ಫ್ರೀಸ್ ಆದಮೇಲೆ ತೆಗೆದು ಹೊರಗಡೆ ಇಟ್ಕೊಂಡು ಕ್ಲೀನ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ನೋಡಿ, ಎಲ್ಲ ಒಂದು ಪ್ಲೇಟಲ್ಲಿ ಜೋಡಿಸ್ಕೊಂಡು ಈ ಥರ ಒಂದು ಕ್ರ್ಯಾಬನ್ನು ತಗೊಳ್ಳೋದು. ತಗೊಂಡು ಕಾಲುಗಳಿದೆಯಲ್ಲ ಅದೆಲ್ಲ ಮುರ್ಕೋಬೇಕು. ಸಪ್ರೇಟಾಗಿ ಮುರ್ಕೊಂಡು ಅದನ್ನು ಸ್ವಲ್ಪ ರಾಗಿ ಹಿಟ್ಟು ಹಾಕಿ ಉಜ್ಜಿ ತೊಳೆದುಕೊಂಡು ಅದನ್ನು ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡು ಸ್ವಲ್ಪ ಜಜ್ಜಿಬಿಟ್ಟು ನಾವು ರಸಕ್ಕೆ ಹಾಕ್ಕೋಬೋದು. ಇವಾಗ ಇದನ್ನು ನಾನು ನೋಡಿ ಕ್ಲೀನ್ ಮಾಡಿ ಎಲ್ಲ ನೀಟಾಗಿ ತೆಗಿತಾ ಇದ್ದೀನಿ. ಇದು ಮೇಲೆ ಶೆಲ್ ಇರುತ್ತೆ, ಏನಂತಾರೆ ಓಡು ಅಂತಾರಲ್ಲ ಅದು, ಅದನ್ನು ಬಿಡಿಸ್ಬಿಡಬೇಕು. ಬಿಡಿಸಿ ಮುಂದೆ ಇರೋದನ್ನು ತೆಗಿಬೇಕು. ನೋಡಿ, ಈ ಥರ ತೆಗೆದ್ರೆ ಬೇರೆ ಮಾಂಸ ಥರ ಬರುತ್ತೆ. ಆ ಮಾಂಸ ಥರ ಬಂದಾಗ ಅದರಲ್ಲಿ ನಮ್ಮದು ಸ್ಪಾಂಜ್ ಇರುತ್ತಲ್ಲ, ಆ ಥರ ಒಂದು ಸೈಡ್ಗಳಲ್ಲಿ ಲೈನಾಗಿ ಇರುತ್ತೆ. ಸೊ ಆ ಸ್ಪಾಂಜ್ ಥರ ಇರೋದನ್ನು ತೆಗಿಬೇಕು. ಅದು ವೇಸ್ಟ್ ಆಗಿರೋದ್ರಿಂದ ಅದು ಗ್ರಿಪ್ಪಿಗಂತ ಕಾಲುಗಳಿಗೆ ಇಟ್ಟಿರೋದದು. ಸೊ ಅದು ಸಾಫ್ಟಾಗಿರುತ್ತೆ, ಅದನ್ನು ತೆಗೆದು ಬಿಸಾಕಬೇಕು. ಮತ್ತು ಒಳಗಡೆ ಬಂದುಬಿಟ್ಟು ಹಳದಿ ಬಣ್ಣದಲ್ಲಿ ಒಂದು ಕ್ಲೀನ್ ಮಾಡ್ಕೋಬೇಕು. ಅದು ಆ್ಯಕ್ಚುಲಿ ಅದು ಕಹಿ ಇರುತ್ತೆ, ಅದು ತಿನ್ನಬಾರ್ದು. ಅದನ್ನೇ ನಾನು ಕಿತ್ತು ಬಿಸಾಡ್ತಾಯಿದ್ದೀನಿ. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪಕ್ಕಕ್ಕೆ ಇಡ್ತಾಯಿದ್ದೀನಿ. ನೋಡಿ, ಇದಾಯಿತು. ಅದು ಒಂಥರ ಆರೆಂಜ್ ಕಲರ್ ಯೆಲ್ಲೋಯಿಶ್ ಆಗಿರುತ್ತೆ, ಅದನ್ನು ಬಿಚ್ಚಿ ತೆಗಿಬೇಕಾಗುತ್ತೆ, ಬಿಸಾಡಬೇಕಾಗತ್ತೆ. ಮತ್ತು ಈ ಥರ ಎಲ್ಲ ಒಂದೊಂದು ಪೀಸು ಕಾಲುಗಳನ್ನ ತೆಗೆದು ಅದನ್ನು ನಾವು ತೊಳ್ಕೊಂಡು ತೆಗೆದಿಡೋದು. ನೋಡಿ, ಇದೆಲ್ಲ ಹೀಗೆ ಬಿಡಿಸ್ಕೋಬೇಕು. ಒಂದೊಂದು ಚೂರಾಗಿ ಒಂದೊಂದು ಚೂರಾಗಿ ನೋಡ್ತಾಯಿದ್ರೆ ಅದೊಂಥರ ನಾರು ನಾರಾಗಿರುತ್ತೆ. ನಾರು ನಾರಾಗಿರೋದನ್ನು ಎಲ್ಲನೂ ಬಿಡಿಸ್ಕೊಂಡು ಪಕ್ಕಕ್ಕೆ ಹಾಕ್ಕೋಬೇಕು. ಆಗಿದೆ ನೋಡಿ, ಇದು ಇಷ್ಟನ್ನು ನಾನು ಕ್ಲೀನ್ ಮಾಡಿದ್ದೀನಿ. ಮತ್ತು ಹಿಂದಕ್ಕೇನು ತೊಗೋಬೇಕು. ಹಿಂದಕ್ಕೆ ತೊಗೊಂಡ್ರೆ ಅದು ಶೆಲ್ ಅಂತ ಇರುತ್ತೆ, ಓಡಿರುತ್ತಲ್ಲ ಆ ಓಡು, ಆ ಓಡು ಕೆಳಗಡೆ ಇರೋದು ಮಾಂಸ ಇರುತ್ತೆ. ಮಾಂಸದ ಸುತ್ತ ಒಂದು ಅದಕ್ಕೆ ಪ್ರೊಟೆಕ್ಷನ್ ಆಗಿ ಇರುವಂಥ ಒಂದು ಸ್ಪಾಂಜ್ ಥರ ಇರುತ್ತೆ. ಅದನ್ನೆಲ್ಲ ತೆಗೆದು ಕಿತ್ತಾಕಿ ಬಿಸಾಕಿಬಿಡಬೇಕು. ನೋಡಿ, ಇದು ನಾನು ಮತ್ತೊಂದು ಏಡಿ ತೊಗೊಂಡು ಈ ಕಾಲೆಲ್ಲ ತೊಗೊಂಡು ಸಪ್ರೇಟ್ ಮಾಡ್ಕೋಬೇಕು. ಮತ್ತು ಮುಂದೆ ಕಣ್ಣಿರುತ್ತೆ, ಆ ಕಣ್ಣುಗಳನ್ನ ತೆಗೆದಾಕಬೇಕು, ಬಾಯಿ ತೆಗೆದಾಕಬೇಕು. ಮತ್ತು ಒಳಗಡೆ ಇರೋದು ಮಾತ್ರ ಬೇರೆ ಮಾಂಸ ಥರ ಇರುತ್ತೆ, ಅದನ್ನು ಹಾಗೆ ಚಿಪ್ಪೆ ಸಮೇತ ಹಾಕ್ಕೋಬೇಕು. ತಿನ್ನುವಾಗ ತುಂಬ ಮಸ್ತಾಗಿರುತ್ತೆ ತಿನ್ನೋಕ್ಕೆ, ಮಾಡಲಿಕ್ಕೆ. ಸಾಂಬಾರು ಅನ್ನೋದಕ್ಕಿಂತ ರಸ ಮಾಡ್ಕೋಬೇಕು, ಸೂಪರಾಗಿರುತ್ತೆ. ಚಳಿಗಾಲಕ್ಕೆ ತುಂಬಾ ಚೆನ್ನಾಗಿರುವಂಥ ಒಂದು ಟೇಸ್ಟಿ ರಸ ಮಾಡ್ಕೋಬೋದು. ಬೇಕಾದರೆ ನಿಮಗೆ ರೆಸಿಪೀಸ್ ಬೇಕಾದರೆ ನನ್ನ ಚಾನಲಲ್ಲಿದೆ ನೋಡಿ. ಮತ್ತು ಇದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಒಂದೊಂದು ಸಾಮಾನಾಗಿ ಬಿಡಿಸ್ಕೋಬೇಕು. ಹತ್ತಿ ಬಿಡಿಸ್ಕೊಂಡಂಗೆ ಬಿಡಿಸ್ಕೊಳ್ತಾ ಇರಬೇಕು. ಬಿಡಿಸ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ಒಂದು ಶೆಲ್ ಇರುತ್ತೆ, ಆ ಶೆಲ್ಲದು ಸಮೇತ ನಾವು ಇದನ್ನು ಬೇಯಿಸ್ಕೊಳ್ಳಿಕ್ಕೆ ಕುಕ್ಕರಲ್ಲಿ ಇಡಬೇಕು. ಒಂದು 3ರಿಂದ 4 ವಿಷಲ್ ಕುಕ್ಕರಲ್ಲಿ ಹಾಕ್ಬಿಟ್ರೆ ಚೆನ್ನಾಗಿ ಬೆಂದೋಗುತ್ತೆ. ಏನಂದರೆ ಮೇನು ಕ್ಲೀನಿಂಗ್ ಮಾಡೋದು, ಮತ್ತು ಏಡಿಗಳ ಕಾಲಿರುತ್ತಲ್ಲ, ಅದು ಸ್ವಲ್ಪ ಕಟ್ಟಿಂಗ್ ಮಾಡಬೇಕು, ಕ್ಲೀನ್ ಮಾಡಬೇಕು. ಲಾಸ್ಟ್ ಎರಡು ಕಾಲುಗಳು ಅರ್ಧ ವೇಸ್ಟ್ ಇರುತ್ತೆ, ಅರ್ಧ ಸ್ವಲ್ಪ ಅದಕ್ಕೆ ಸೂಪ್ ತೊಗೋಬೋದು. ಮತ್ತು ಮುಂದೆ ಎರಡು ಇರುತ್ತಲ್ಲ ಸೈಡ್ಗೆ, ಅದನ್ನು ಕಟ್ ಮಾಡಿ ಪಕ್ಕಕ್ಕೆ ಇಟ್ಕೋಬೇಕು. ಅದು ತುಂಬ ಕೆಲಸ ಇರುತ್ತೆ. ಸೊ ಏನಂತ ಅದರಿಂದನೇ ಅಲ್ವಾ ಎಲ್ಲನೂ ಗ್ರಿಪ್ ಮಾಡ್ಕೊಂಡು ಹಿಡ್ಕೊಳ್ಳೋದು, ಕಚ್ಚೋದು ಅದೆಲ್ಲ ಮಾಡುತ್ತೆ. ಅದನ್ನು ಮುಳ್ಳನ್ನು ಕತ್ತರಿಸಿ ಬಿಸಾಕಬೇಕು. ಸೀಸರಲ್ಲಿ ಕತ್ತರಿಸಿ ಬಿಸಾಕ್ಬಿಟ್ರೆ ಅದು ಹೋಗುತ್ತೆ. ಮತ್ತು ಇದನ್ನೆಲ್ಲ ನಾವು ಸ್ವಲ್ಪ ರಾಗಿ ಹಿಟ್ಟು ಹಾಕ್ಕೊಂಡು ಕಲಿಸ್ಕೋಬೇಕು. ಇದು ಮೂಳೆ ಥರ ಇರುತ್ತೆ, ಚೆನ್ನಾಗಿರುತ್ತೆ. ಮೊಟ್ಟೆ ನಾವು ಬೇಯಿಸಿಟ್ರೆ ಹೇಗಿರುತ್ತೆ ಆ ಥರ ಇರುತ್ತೆ ಇದರ ಮಾಂಸ ಒಳಗಡೆ. ಇದು ನಾನು ಕೈಯಲ್ಲಿ ಇಟ್ಟಿದ್ದೀನಿ ನೋಡಿ, ಎಡಗೈಯಲ್ಲಿ ಅದು ಚೆನ್ನಾಗಿರುತ್ತೆ. ಅದನ್ನು ತೊಳ್ಕೊಳ್ಳೋಕ್ಕೆ ಸಪ್ರೇಟಾಗಿ ಇಟ್ಕೊಳ್ಳೋಣ. ಮತ್ತು ಇವಾಗ ಕಾಲುಗಳು ಇಟ್ಟಿದ್ದೀನಲ್ಲ, ಕಾಲುಗಳನ್ನೆಲ್ಲ ಒಂದು ನೀಟಾಗಿ ಜೋಡಿಸ್ಕೊಂಡು ಎಲ್ಲ ಬಿಡಿಸ್ಕೊಂಡು ಪಕ್ಕಕ್ಕೆ ಇಟ್ಕೊಂಡು ಅದಕ್ಕೆ ನಾನು ಈ ರಾಗಿ ಹಿಟ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಹಾಕಿ ಸ್ವಲ್ಪ ಚೆನ್ನಾಗಿ ಉಜ್ಕೊಳ್ಳೋದು, ಉಜ್ಕೊಂಡು ತೊಳ್ಕೊಳ್ಳೋದು. ಅದರಲ್ಲಿ ವೇಸ್ಟು ಯಾವುದಿದೆ ಅಂತ ಹೇಳಿದ್ರೆ ಫ್ಲ್ಯಾಟಾಗಿರುತ್ತೆ, ಅದು ವೇಸ್ಟಾಗಿರುತ್ತೆ. ಸೊ ಮಿಕ್ಕಿದ್ದೆಲ್ಲನ ನಾನು ಕ್ಲೀನ್ ಮಾಡ್ಕೊಂಡು ಇಟ್ಟಿದ್ದೀನಿ. ಸೊ ತೊಳ್ಕೊಂಡು ನಾವು ಒಂದೇ ಸಮನೆಗೆ ಸ್ಟ್ರೈಟಾಗಿ ಕುಕ್ಕರ್ಗೆ ಹಾಕ್ಕೊಂಡು ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುವಂತಹ ಒಂದು ಸೂಪು ಮಾಡ್ಬೋದು. ನಂಡು ಸೂಪು, ಏಡಿ ಸೂಪ್ ಕರೀತಾರೆ. ಸೊ ನನಗೆ ಇದ್ರ ಹೆಸರು ಗೊತ್ತಿಲ್ಲ. ಏಡಿ ಅಂತ ಹೇಳ್ಬೋದು, crab ಅಂತ ಹೇಳ್ಬೋದು, ನಂಡು ಅಂತಲೂ ಹೇಳ್ಬೋದು. ನಂಡು ಅನ್ನೋರಿಗೆ ಬಹಳ ಜನಕ್ಕೆ ಗೊತ್ತಾಗುತ್ತೆ, ಕೆರೆಗಳಲ್ಲಿ ಹಿಡ್ಕೊಂಡು ತಿಂತಾರೆ. ಇದು sea food ಇರೋದ್ರಿಂದ ನನಗೆ ಗೊತ್ತಿರೋದು ನಾನು ಮಾಡಿಕೊಂಡು ತಿಳಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದುವರೆಗೂ ನಮ್ಮ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಬೆಲ್ ಐಕನ್ನ ಮರೀದೆ ಆನ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ಮತ್ತು ಇದೇ ಥರ ಪ್ರೋತ್ಸಾಹ ಕೊಡ್ತಾಯಿರಿ. ಧನ್ಯವಾದಗಳು ಎಲ್ಲನೂ.